ನಮಸ್ತೆ ಎಲ್ಲರಿಗೂ. ಇವತ್ತು ದಾಸವಾಳಕ್ಕೆ ಬರೀ ಗೊಬ್ಬರ ಲಿಕ್ವಿಡ್ಡು ಕೊಟ್ಟರೆ ಆಗಲ್ಲ, ಅವನ್ನ ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ರಾತ್ರಿ ಎಲ್ಲ ಮಳೆ ಬಂದಿದೆ, ತ್ಯಾವಾಗಿದೆ. ಇದು ರೀಪಾಟ್ ಮಾಡಿದ್ವಲ್ವ, ವೇಸ್ಟ್ ಹಾಕಿ ಮಾಡಿರ್ತೀವಿ, ಅದೆಲ್ಲ ಕೆಳಗಡೆ ಹೋದಾಗ ಈ ಗಿಡದ ಬೇರು ಮೇಲಕ್ಕೆ ಬಂದ್ಬಿಡುತ್ತೆ. ಇನ್ನೂ ಚಿಕ್ಕ ಗಿಡನೇ, ಬೇರೆಲ್ಲ ಮೇಲೆ ಕಾಣಿಸ್ತಾ ಇದೆ. ಅದರಿಂದ ಇದಕ್ಕೆ ಒಂಚೂರು ನಾನು ಮತ್ತೆ ಮಣ್ಣು ತ್ಯಾವ ಇದೆ, ತ್ಯಾವ ಇದ್ರೂ ಸ್ವಲ್ಪ ಲೂಸ್ ಮಾಡ್ತೀವಿ. ಯಾಕೆಂದರೆ ರೀಪಾಟ್ ಮಾಡಿದಾಗ ಸುತ್ತ ಟೈಟ್ ಮಾಡಿಬಿಟ್ಟಿರ್ತೀವಿ ಮಣ್ಣು, ಯಾಕೆಂದರೆ ಗಾಳಿ ಹೋಗಬಾರ್ದು ಅಂತ. ಇದು ನಮಗೆ ಸೆಟ್ ಆದ ತಕ್ಷಣ ಆ ಟೈಟಾಗಿರೋ ಮಣ್ಣು ಮತ್ತೆ ಲೂಸ್ ಮಾಡಬೇಕು. ಮೇಲ್ಗಡೆ ನಾವು ಬುಡದ ಹತ್ರ ಎಲ್ಲ ಟೈಟ್ ಮಾಡಿರ್ತೀವಲ್ಲ, ಅದನ್ನೊಂಚೂರು ಲೂಸ್ ಮಾಡಿಬಿಟ್ಟು ಸಮ ಮಾಡಿ ಮತ್ತೆ ಮಣ್ಣು ಹಾಕಬೇಕು. ಗೊಬ್ಬರ ಕಲಸಿ ಮಣ್ಣು ಬೇಕಾದ್ರೂ ಹಾಕ್ಕೋಬೋದು ನೀವು. ನಾನು ಇದು ದೊಡ್ಡ ಪಾಟಲ್ಲಿ ಗೊಬ್ಬರದ ಥರ ಮಣ್ಣಾಗಿತ್ತು, ಅದನ್ನೇ ತೆಗೆದು ಇವಾಗ ಹಾಕ್ತಾಯಿದ್ದೀನಿ. ಅದನ್ನೇ ತೆಗೆದು ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ ಇರೋದು. ಅದು ಎರೆಹುಳ ಗೊಬ್ಬರದ ಥರನೇ ಆಗಿರುತ್ತಲ್ವ, ಅದು ಎಕ್ಸ್ಟ್ರಾ ಇರೋ ಮಣ್ಣೆಲ್ಲ ತೆಗೆದಿಟ್ಟಿದ್ದೆ ನಾನು ಒಂದು ಟಬ್ಗೆ ಹಾಕಿ, ಅದನ್ನೇ ಇವಾಗ ಕೊಡ್ತಾಯಿದ್ದೀನಿ. ಈ ಥರ ಮತ್ತೆ ಮೇಲೆ ಬೇರುಗಳು ಕಾಣ್ತಾ ಇದ್ವಲ್ಲ, ಅವೆಲ್ಲ ಕಾಣ್ದಂಗೆ ಮುಚ್ಚಬೇಕು ಮಣ್ಣು. ಸ್ವಲ್ಪ ದಿನ ಆದ ತಕ್ಷಣ ವೇಸ್ಟೆಲ್ಲ ಇದಾಗುತ್ತಲ್ಲ, ಆವಾಗ ಈ ಥರ ಮೇಲೆ ಬೇರು ಕಾಣುತ್ತೆ, ಆಮೇಲೆ ಮಣ್ಣನ್ನು ಕೆಳಗಡೆ ಹೋಗ್ಬಿಡುತ್ತೆ. ಇವಾಗ ಮತ್ತೆ ಟೈಟ್ ಮಾಡ್ತಿದ್ದೀನಿ ಅಂತ ಕಮೆಂಟ್ ಹಾಕ್ಬಿಡಿ. ಇಲ್ಲಿ ಲೈಟಾಗಿ ಮಾಡ್ತಾಯಿದ್ದೀನಿ, ಅದು ಅಲ್ಲದೆ ಗೊಬ್ಬರದ ಥರ ಇರುತ್ತೆ, ಅದು ಬೇಗ ಗಟ್ಟಿ ಆಗಲ್ಲ. ನಾವು ಫಸ್ಟ್ ಸರಿ ತುಂಬ ಗಟ್ಟಿಯಾಗಿ ಅದ್ಮಿರ್ತೀವಲ್ವ ಸುತ್ತ, ಇವಾಗ ಅಷ್ಟು ಜೋರಾಗಿ ಅದ್ಮಲ್ಲ, ಲೈಟಾಗಿ ಅದ್ಬಿಟ್ಟು ಒಂದು ಸುಮಾರು ಮಣ್ಣು ಹಾಕಿದ್ದೀನಿ ನಾನು. ನೀವು ನೋಡಿದ್ರೆ ಗೊತ್ತಾಗುತ್ತೆ ಫಸ್ಟ್ ಎಷ್ಟಿತ್ತು, ಆಮೇಲೆ ಪಾಟಲ್ಲಿ ಎಷ್ಟಾಗುತ್ತೆ ಅಂತ. ಮೇಲ್ಗಡೆ ಒಂದೆರಡು ಒಂದು ಒಂದೂವರೆ ಇಂಚು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಮಣ್ಣು ಹಾಕಿದ್ದೀನಿ. ನಾನು ಈ ಥರನೇ ಮಾಡೋದು, ತುಂಬ ಆಳಕ್ಕಿಟ್ಕೊಳ್ಳಲ್ಲ ನಾನು ಗಿಡಗಳು. ಯಾಕೆಂದರೆ ನೋಡಿ, ಇವಾಗ ಸ್ವಲ್ಪ ದಿನಕ್ಕೇ ನಮಗೆ ಬೇರು ಅಷ್ಟಾಗಿ ಕೆಳಗಡೆ ಆಗಲೇ ಇದಾಗಿದೆ, ಬೇರು ಮೇಲಕ್ಕೆ ಬರ್ತಾಯಿದೆ. ಇನ್ನು ಸ್ವಲ್ಪ ದಿನಕ್ಕೆ ಇದಾಗ್ಬಿಡುತ್ತೆ. ಅದಕ್ಕೆ ನಾನು ಬೇರು ಕೆಳಗಡೆ ಇಳಿಯೋಕ್ಕೆ ಜಾಗ ಮಾಡ್ತೀನಿ. ಯಾಕೆಂದರೆ ಹೆಂಗಿದ್ರೂ ಕೆಳಗಡೆ ಕುಸಿದಾಗ ನಾವು ಇನ್ನೊಂಚೂರು ಮಣ್ಣು ಹಾಕ್ತೀವಲ್ಲ, ಆವಾಗ ಇನ್ನೂ ಒಂದು ವರ್ಷ 2 ವರ್ಷ ಆ ಪಾಟಲ್ಲಿ ಗಿಡಗಳು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ತುಂಬ ಅರ್ಧಕ್ಕೆ ಇಟ್ಕೊಂಬಿಟ್ರೆ ಇನ್ನೂ ಕೆಳಕ್ಕೆ ಹೋಗ್ಬಿಡುತ್ತೆ. ಅದರಿಂದನೇ ಜಾಸ್ತಿ ನಾನು ಪ್ರತಿ ರೀಪಾಟ್ ಮಾಡೋವಾಗಲೂ ಹೇಳಿರ್ತೀನಿ. ಆದ್ರೂ ತುಂಬ ಜನ ನೋಡಿದ್ದೀನಿ ನಾನು, ಆ ಥರ ಅರ್ಧಕ್ಕೆ ಇಟ್ಕೊಂಬಿಡ್ತಾರೆ. ವರ್ಷ ವರ್ಷ ರೀಪಾಟ್ ಮಾಡಬೇಕಾಗುತ್ತೆ. ಅದು ಅಲ್ಲದೆ ಪೂರ್ತಿ ವಿಡಿಯೋ ನೋಡಲ್ಲ, ಕಮೆಂಟ್ ಮಾಡ್ತಾರೆ ಮತ್ತೆ ಅದು ಹೆಂಗೆ ಇದು ಹೆಂಗೆ ಅಂತ. ಆಮೇಲೆ ದಾಸವಾಳಕ್ಕೆ ಬರೀ ಗೊಬ್ಬರ ಕೊಟ್ಟರೆ ಸಾಲದು, ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಈ ಥರ ಮಾಡಬೇಕು ತಿಂಗಳಿಗೊಂದು ಸರಿ. ಅದು ಅಲ್ಲದೆ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಬುಷಿಯಾಗಿ ಬೆಳೆದ್ಬಿಟ್ಟಿದೆ, ಆ ಬುಡ ಕಾಣೋದೇ ಇಲ್ಲ. ಇವಾಗ ನೀವು ನೋಡಿದರೆ ಬುಡ ಕಾಣಲ್ಲ, ಮೊದಲು ಗಿಡ ಬುಡ ಕಾಣಿಸ್ತಾ ಇತ್ತಲ್ವ, ಇಲ್ಲಿ ಬುಡದಲ್ಲಿ ಕೆಳಗಡೆ ಚಿಗುರಿರೋ ಎಲ್ಲ ತೆಗೆದುಬಿಡ್ತೀನಿ ನಾನು. ಯಾಕೆಂದರೆ ಇವಾಗ ಮಳೆನೂ ಬರ್ತಾಯಿದೆ, ಬಿಸಿಲು ಬೀಳುತ್ತಲ್ಲ, ಎರಡು ಗಿಡದ ಬುಡಕ್ಕೆ ಬೇಕು ನಮಗೆ. ನಿಂತು ನೋಡಿದ್ರೆ ನಮ್ಮ ಗಿಡದ ಕೆಳಗಡೆ ಬುಡ ಕಾಣಿಸ್ತಿರ್ಬೇಕು. ನಾನು ಅದಕ್ಕೆ ಕೆಳಗಡೆ ಚಿಗುರಿರೋವೆಲ್ಲ ತೆಗೆದುಬಿಡ್ತೀನಿ, ಮೇಲ್ಗಡೆ ಗಿಡ ಬೆಳೆಸೋಕ್ಕೆ ಟ್ರೈ ಮಾಡ್ತೀವಿ. ಮೇಲೇನೂ ನಮ್ಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಬೆಳೆಸಾದ್ಮೇಲೆ ಅಲ್ಲಿ ಕುಡಿ ಚೂಟು ಬಿಟ್ಟರೆ ಅಲ್ಲಿಂದ ಜಾಸ್ತಿ ಬ್ರಾಂಚಸ್ ಬಂದು ಅಲ್ಲಿ ಬೆಳೀತಾ ಇರುತ್ತೆ. ಇಲ್ಲಿ ಬೆಳೆಯೋಕ್ಕೆ ಬಿಡಬಾರ್ದು ನಾವು ಗುಂಪಾಗಿ. ಇಲ್ಲಿ ಜಾಸ್ತಿ ಗುಂಪಾಗಿ ಬೆಳೆಯೋಕ್ಕೆ ಬಿಟ್ಟರೆ ಯಾವ ಥರ ಇರುತ್ತೆ ಅಂತ ಈ ಗಿಡದಲ್ಲಿ ತೋರಿಸ್ತೀನಿ. ಮೇಲಿಟ್ಟಿದ್ದೆ ಇದು, ಅದೆಲ್ಲ ಗುಂಪಲ್ಲಿ ಇದು ಚಿಕ್ಕ ಗಿಡ, ಆಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿ ಚಿಗುರ್ಬಿಟ್ಟಿತ್ತಲ್ವ. ಇವಾಗ ನಾನು ಎಲೆ ಸುಮಾರು ತೆಗೆದ ಮೇಲೆ ನಿಮಗೆ ಗಿಡದ ಬುಡ ಕಾಣುತ್ತೆ. ಇನ್ನೂ ಇದ್ದಾವೆ ನೋಡಿ, ಇನ್ನೂ ಸೈಡಲ್ಲೆಲ್ಲ ಇದ್ದಾವೆ, ಅವನ್ನೂ ತೆಗಿತೀನಿ ನಾನು. ಅಷ್ಟೊತ್ತಿಗೆ ಒಂದು ಎಲೆ ಎಲ್ಲ ಒಂಥರ ಮುದುರ್ ಥರ ಇತ್ತಲ್ಲ, ಅದನ್ನು ನೋಡಿಸ್ತೀನಿ ನಿಮಗೆ. ಆ ಥರ ಇದ್ದರೆ ಎಲೆ ಯಾವ ಥರ ಹುಳ ಇರುತ್ತೆ ಅಂತ. ಇದು ಕೂತ್ಕೊಂಡು ಮಾಡಿದಾಗ ಇದು ನಮಗೆ ಕೆಳಗಡೆ ಬುಡದಲ್ಲಿ ಎಲೆ ಕೆಳಗಡೆ ಕಾಣುತ್ತೆ ಒಂದೊಂದು ನೋಡಿ, ಆ ಥರ ಆಗಿದೆ, ಎಲೆ ಮುದುರ್ದಂಗೆ ಆಗಿದೆ, ಅಲ್ಲಿ ಕಟ್ಟಾದಂಗೆ ಆಗಿದೆ. ನೋಡಿಸ್ತೀನಿ ತೆಗೆದು ಅದನ್ನು ಕಟ್ ಮಾಡಿ ಯಾವ ಥರ ಇದೆ ಅಂತ. ಆ ಥರ ಎಲೆ ಇದ್ದಾಗ ನೀವು ತೆಗೆದು ನೋಡಿದ್ರೆ ಈ ಥರ ಬೆಸ್ಟ್ ಅಟ್ಯಾಕ್ ಆಗಿರುತ್ತೆ. ಅದು ಅಲ್ಲದೆ ಅಲ್ಲಿ ಇರುವೆ ಓಡಾಡ್ತಾಯಿತ್ತು. ಯಾವಾಗ ನಾನು ಕೆಳಗಡೆ ಎಲೆಗಳೆಲ್ಲ ತೆಗಿತಾ ಇದ್ದ ತಕ್ಷಣವೇ ಇರುವೆಗಳು ಓಡಾಡ್ತಾಯಿತ್ತು. ಅದರಿಂದ ನಾನು ಎಲ್ಲ ಎಲೆಗಳು ಗಮನಿಸ್ತಾ ಇದ್ದೀನಿ. ಇರುವೆಗಳು ಓಡಾಡ್ತಾ ಇದೆ ಅಂದರೆ ಅಲ್ಲಿ ಮೆಲಿಬಗ್ ಅಟ್ಯಾಕ್ ಆಗ್ತಾಯಿದೆ ಅಂತಲೇ ಅರ್ಥ. ಇವಾಗ ನಾನು ಎಷ್ಟು ಎಲೆ ತೆಗಿತೀನಿ ಅಂದರೆ ನೋಡಿ ನೋಡಿ ಎಷ್ಟು ಎಲೆ ಇದಾವೋ ಅಷ್ಟು ಎಲೆ ತೆಗಿತೀನಿ. ಗಿಡ ಬೋಡಾದರೂ ಚಿಂತೆ ಇಲ್ಲ, ಆ ಥರ ಎಲೆ ಇಡಲ್ಲ ನಾನು. ನೋಡಿ ಇಷ್ಟೊಂದು ಎಲೆ ತೆಗಿದ್ದೀನಿ ನೋಡಿ. ಕೆಳಗಡೆ ಬಗ್ಸಿ ನೋಡಿದ್ರೆ ಪ್ರತಿಯೊಂದು ಎಲೆಯಲ್ಲೂ ಸ್ಟೆಮ್ಮಲ್ಲೂ ಒಂದು ಎರಡು ಎಲೆ ಇದ್ದಾವೆ, ಅವನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಇನ್ನೂ ಒಂದು ಕೆಳಗಡೆ ಇರುವೆ ಓಡಾಡ್ತಾ ಇತ್ತು ಅಂದ್ನಲ್ಲ, ಅದರ ನೋಡಿಸ್ತೀನಿ. ಅಲ್ಲಿ ಜಾಸ್ತಿ ಅಟ್ಯಾಕ್ ಆಗ್ಬಿಟ್ಟಿದ್ದಾಗಲೇ ನಿಧಾನವಾಗಿ ಸ್ಪ್ರೆಡ್ಡಾಗಿ ಪಕ್ಕದಾಗಿರೋ ಗಿಡಗಳಿಗೂ ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೆ ನೀವು ಎಲೆ ಏನಾದ್ರು ಸ್ವಲ್ಪ ಶೇಪು ಸರಿಯಾಗಿಲ್ಲ ಎಲೆ ಇದು ಅಂತ ಅಂದಾಗ ತಿರುಗಿಸಿ ನೋಡಿದ್ರೆ ನಿಮಗೆ ಅಲ್ಲಿ ಮಿಲಿಬಗ್ಸು ಅಥವಾ ಬೇರೆ ಅಟ್ಯಾಕ್ ಆಗಿರೋದು ಗೊತ್ತುತ್ತೆ. ಅದರ ಜೊತೆಗೆ ರೆಂಬೆಗಳು ನೋಡ್ಕೊಳ್ಳಿ, ರೆಂಬೆ ಗಂಟಿರೋದು ಕೂಡ ಹುಳ ಇರುತ್ತೆ, ನೋಡ್ಸಿದ್ದೀನಿ ನಾನು ಎಷ್ಟೋ ಸರಿ. ಅದು ಇನ್ನೂ ಡೇಂಜರ್, ರೆಂಬೆ ಗಂಟ್ಕೊಂಡಿರೋದು ಇನ್ನೂ ಡೇಂಜರ್. ಗೊತ್ತಾಗ್ದೇ ರೆಂಬೆಲಿರೋ ರಸ ಎಲ್ಲ ಹೀರ್ಬಿಟ್ಟು ಗಿಡ ಒಣಗಂಗೆ ಮಾಡುತ್ತೆ. ದಾಸವಾಳದಲ್ಲಿ ಇದು ಜಾಸ್ತಿ ಬರುತ್ತೆ, ಅದರಿಂದ ನೀವು ದಾಸವಾಳ ಗಮನಿಸಿ ನೋಡಿ ಇದು ಯಾವ ಥರ ಆಗಿದೆ ಅಂತ. ಎಲೆ ಶೇಪೇ ಚೇಂಜ್ ಇಲ್ಲ, ಚೇಂಜ್ ಆಗಿದೆ ನೋಡಿ ಇಲ್ಲಿ ಯಾವ ಥರ ಆಗಿದೆ ಅಂತ ನೋಡಿದ್ರೆ ಈ ಸೈಡಲ್ಲಿ ಆಗಲೇ ಬೆಸ್ಟ್ ಅಟ್ಯಾಕ್ ಆಗಿದೆ. ಆ ಒಳಗಡೆಯಿಂದನೇ ಎಲೆಗಳ ಇದು ಅದ್ರಾಗಿರೋ ರಸ ಎಲ್ಲ ಹೀರ್ಬಿಟ್ಟು ಧ್ವಂಸ ಮಾಡ್ತವೆ. ಅದರಿಂದ ನೀವು ನೋಡಿ ನೋಡಿ ತೆಗಿಬೇಕು. ಗಿಡ ಬೋರ್ಡ್ ಬೋರ್ಡ್ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡಿದರೆ ಬೇರೆ ಗಿಡಗಳಿಗೂ ಅದು ಕಾಯಿಲೆ ಹಬ್ಬಕ್ಕೆ ನಾವೇ ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ. ಅದಕ್ಕೆ ನೋಡಿ ಎಲ್ಲಕ್ಕೂ ಸ್ಟಾರ್ಟ್ ಆಗಿದೆ ಆಗಲೇ. ಇದೆಲ್ಲ ಮೇಲ್ಗಡೆ ನೋಡ್ಕೊಂಡು ಬಂದು ಆಮೇಲೆ ಕೆಳಗಡೆ ಇರುವೆ ಓಡಾಡ್ತಾ ಇದ್ವಲ್ಲ, ಆ ಎಲೆ ನೋಡಿದೆ ನಾನು. ನೋಡಿಸ್ತೀನಿ ನಿಮಗೆ, ಅದರಲ್ಲಿ ಜಾಸ್ತಿ ಆಗಿದೆಯಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಕೆಳಗಡೆಯಿಂದ ಸ್ಟಾರ್ಟಾಗಿ ಮೇಲ್ಗಡೆ ಎಲೆಗಳಿಗೆ ಎಲ್ಲಕ್ಕೂ ಸ್ಟಾರ್ಟ್ ಆಗುತ್ತೆ. ಈ ಥರ ಎಲ್ಲ ಒಂದೆಲೆನೂ ಬಿಡ್ದಂಗೆ ನೋಡ್ಕೊಳ್ಳಿ ನೀವು.
ಎಷ್ಟೇ ದೊಡ್ಡ ಗಿಡ ಆದ್ರೂ ನಾವು ಈ ಥರ ಗಮನಿಸ್ಕೋಬೇಕು. ಎಷ್ಟು ಹುಳ ಹೊಡೆದ್ರು, ಹುಳಕ್ಕೆ ಔಷಧಿ ಹೊಡೆದ್ರೂ ಒಂದೊಂದು ಸರಿ ನಮ್ಮ ಕಣ್ಣು ತಪ್ಪಿಸಿ ಈ ಥರ ಆಗುತ್ತೆ. ಅದು ಅಲ್ಲದೆ ಮಳೆ ಬಂದಾಗ ಮಾತ್ರ ನಾವೇನೂ ಮಾಡೋಕ್ಕಾಗಲ್ಲ ಅಲ್ವಾ. ಮಳೆ ನೀರು ಮೇಲಕ್ಕೆ ಬೀಳುತ್ತೆ, ಕೆಳಗಡೆ ಬೀಳಲ್ಲ, ಎಲೆ ಕೆಳಗಡೆ ಸಿಗಲ್ಲ. ನೋಡಿ, ಇವು ಇರುವೆ ಓಡಾಡ್ತಾ ಇದ್ವು. ಇರುವೆಗಳು ಇವನ್ನೆಲ್ಲ ತೆಗೆದು ಬೇರೆ ಕಡೆ ಸ್ಪ್ರೆಡ್ ಮಾಡ್ತವೆ. ನೋಡಿ, ಇದರಲ್ಲಿ ಗೊತ್ತಾಗುತ್ತೆ ನಿಮಗೆ ಅಷ್ಟಿದ್ವು. ಇವಾಗ ನಾನೆಲ್ಲ ಎಲೆಗಳು ಗಮನಿಸಿದ್ದೀನಿ, ಎಲ್ಲ ತೆಗ್ದಿದ್ದೀನಿ. ಆ ಥರ ಎಲೆ ಇರೋದೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಗಿಡ ಹಸ್ರಾಗಿ ಚೆನ್ನಾಗಿದೆ, ಆದರೆ ಬೆಸ್ಟ್ ಅಟ್ಯಾಕ್ ಆಗ್ತಾಯಿದೆ. ಇನ್ನು ಸ್ವಲ್ಪ ದಿನ ನೋಡಿಲ್ಲ ಅಂದರೆ ಇದು ಕೂಡ ಸ್ವಲ್ಪ ಗಿಡ ಎಲ್ಲ ಹಾಳಾಗಿ ಹೋಗೋದು. ಅದರಿಂದ ಹಂಗೆ ನೋಡ್ಬಿಟ್ಟು ಆದಮೇಲೆ ನಾನು ಈ ಮಣ್ಣು ಲೂಸ್ ಮಾಡಿ ಇದು ಮಾಡ್ತಾಯಿದ್ದೀನಿ. ಮಣ್ಣು ಯಾವ್ಯಾವಕ್ಕೆ ಕೆಳಗಡೆ ಹೋಗಿದೆಯೋ ಅದಕ್ಕೆ ಹಾಕ್ತೀನಿ. ಇದರಲ್ಲೂ ಅಷ್ಟೇ ತುಂಬ ಅಟ್ಯಾಕ್ ಆಗಿತ್ತು, ತೆಗೆದೆ. ಇನ್ನೂ ಒಂದೆರಡು ಎಲೆಗೆ ಆಗಿದೆ. ಗಿಡ ಬೋಳಾದರೂ ಚಿಂತೆಲ್ಲ, ಯಾಕೆಂದರೆ ಸೆಟ್ಟಾಗಿದೆ ಗಿಡ. ಇವಾಗ ನಾವು ಎಲೆ ತೆಗೆದ್ರೆ ಮತ್ತೆ ಚಿಗುರು ಬರುತ್ತೆ. ನಾವು ಎಲೆ ತೆಗೆದುಬಿಟ್ರೆ ಗಿಡ ಬೋಳಾಗುತ್ತೆ ಅಂತ ಬಿಟ್ಟರೆ ಆ ಗಿಡ ಅದು ಇನ್ನೂ ಜಾಸ್ತಿ ಹುಳ ಹತ್ಕೊಳ್ಳುತ್ತೆ. ಅದರಿಂದ ನಾನು ಎಲೆ ಇದನ್ನು ಹಂಗೆ ಮಾಡಿದ್ದೆ, ಪೂರ್ತಿ ಬೋರ್ಡ್ ಮಾಡಿದ್ದೆ. ಇವಾಗ ನೋಡಿ ಬರೋದು ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ಥರ ಮಾಡ್ಕೋಬೇಕು ನೀವು, ಇಲ್ಲಾಂದರೆ ದಾಸವಾಳ ಗಿಡಗಳಿಗೆ ಸ್ವಲ್ಪ ಕೇರಿಂಗು, ಅದು ಅಲ್ಲದೆ ಈ ಥರ ಹುಳ ಬಂದರೆ, ಆಮೇಲೆ ನೀರು ಕಮ್ಮಿ ಆದರೂ ಜಾಸ್ತಿ ಆದ್ರೂ ಗಿಡ ಮೊಗ್ಗೆಲ್ಲ ಉದುರುತ್ತೆ. ಆಮೇಲೆ ಇನ್ನೂ ಒಬ್ಬರು ಯಾರೋ ಕಮೆಂಟ್ ಮಾಡಿದರು, ಪೂರ್ತಿ ವಿಡಿಯೋ ನೋಡಲ್ಲ ಮತ್ತೆ ಆಮೇಲೆ ಕಮೆಂಟ್ ಮಾಡ್ತಾರೆ, ಮಣ್ಣೆಲ್ಲ ಗಟ್ಟಿಯಾಗಿದೆ ಅಂತ. ನಾನು ಲ್ಯಾಬ್ ಅಂತೇಳಿ ಮಣ್ಣು ಗಟ್ಟಿಯಾಗಿದೆಯಾ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದು ನೋಡಿಲ್ಲ ಅನಿಸುತ್ತೆ. ನಾನು ಕಮೆಂಟಲ್ಲಿ ಅವ್ರಿಗೆ ಆನ್ಸರ್ ಮಾಡಿದೆ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ವರ್ಷಕ್ಕೊಂದ್ಸರಿ ಬೇಸಿಗೆಗಾಲದಾಗ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಎಷ್ಟೋ ಜನಕ್ಕೆ, ನೋಡಿರಲ್ಲ. ಆ ಥರ ನಾನು ಪ್ರತಿಯೊಂದು ಇದಕ್ಕೂ ನನಗೆ ತಿಳಿದಷ್ಟು ಎಲ್ಲ ಇದನ್ನು ಹೇಳಿದ್ದೀನಿ. ನೀವು ಸರಿಯಾಗಿ ವಿಡಿಯೋ ನೋಡದೆ ಸ್ಕಿಪ್ ಮಾಡಿ ನೋಡಿದ್ರಿಗಿನ ನಿಮ್ಗೆ ಅರ್ಥ ಆಗಿರಲ್ಲ. ಪದೇ ಪದೇ ಮತ್ತೆ ನನಗೆ ಆ ಗಿಡ ಹಂಗಾಗಿದೆ, ಈ ಗಿಡ ಹಂಗಾಗಿದೆ, ಏನು ಮಾಡಬೇಕು ಅಂತ ಕಮೆಂಟ್ ಹಾಕ್ತೀರಾ. ಕಮೆಂಟಲ್ಲಿ ನಾನು ಪೂರ್ತಿ ವಿವರವಾಗಿ ಕಮೆಂಟ್ ಹಾಕೋಕ್ಕೆ ನಿಮಗೆ ಆನ್ಸರ್ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ದಾಸವಾಳದ ಕಟಿಂಗ್ ಇಟ್ಟಿದ್ನಲ್ಲ, ಅವೆಲ್ಲ ಚೆನ್ನಾಗಿದ್ದಾವೆ. ಆಮೇಲೆ ಇದೊಂದು ಜರ್ಬರ ಚೆನ್ನಾಗಿಲ್ಲ, ಇದು ಹೋದ ವರ್ಷದಿಂದನ ಕಾಯಿಲೆನೇ ಥರನೇ ಇದೆ. ಇದು ಅಷ್ಟೇ ನೋಡಿ, ಗಿಡಗಳು ಎಲೆಗಳು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಸ್ರಾಗಿ ಶೈನಿಂಗ್ ಇದೆ. ಅದರಲ್ಲಿ ಏನಾದ್ರು ಸ್ವಲ್ಪ ಇದು ನೋಡಿ, ಇದು ಸ್ವಲ್ಪ ಮುದುರು ರೋಗ ಬಂದಿದೆ, ಅದನ್ನು ನಾನು ಎಲೆಗಳೆಲ್ಲ ತೆಗಿತೀನಿ. ಆ ಗಿಡದಲ್ಲೂ ಹಿಂದೆ ಇರೋ ಗಿಡದಲ್ಲೂ ಎಷ್ಟೋ ಎಲೆ ತೆಗೆದಿದ್ದೀನಿ, ಚೆನ್ನಾಗಿರೋ ಬಿಡ್ತೀನಿ. ನೋಡಿ, ಇದು ಈ ಕಡೆ ಇರೋದಕ್ಕೆ ಕಬ್ಬಿಣಾಂಶ ಇಲ್ಲ. ಮೊನ್ನೆ ನಾನು ಹೇಳಿದ್ನಲ್ಲ ಚಾಕ್ ಪೀಸ್ ಇಟ್ಟಿದ್ದೀನಿ ಅಂತ. ಈ ಥರ ಒಂದು ನೋಡ್ಕೊಳ್ತಾ ಇರಬೇಕು. ಈ ಥರ ದಾಸವಾಳ ನೋಡ್ಕೊಂಡು ನೀವು ಗಮನಿಸ್ಕೊಂಡ್ರೆ ಗಿಡಗಳು ಚೆನ್ನಾಗೇ ಇರ್ತವೆ, ಹೂವನೂ ಬಿಡ್ತವೆ ಕಾಲು ಕಾಲಕ್ಕೆ. ಒಂದರಂದರೆ ಅದು ಒಂದು ಸರಿ ಹೂವು ಬಿಟ್ಟಾದಮೇಲೆ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ ಯಾವುದೇ ಆಗಲಿ ಮತ್ತೆ ಮೊಗ್ಗಾಗೋಕ್ಕೆ. ಈ ಥರ ನೀವು ನೋಡ್ಕೊಂಡು ಗಿಡಗಳು ದಾಸವಾಳ ಬೆಳೆಸೋದ್ರಿಂದ ಮೊಗ್ಗು ಜಾಸ್ತಿ ಉದುರಲ್ಲ. ಒಂದೊಂದು ಉದುರುತ್ತೆ, ಎಲ್ಲನೂ ಉದುರಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಒಂದೊಂದು ಉದುರುತ್ತೆ. ನೋಡ್ಬೇಕು ನೀವು, ಎಲ್ಲ ಕೇರ್ ಮಾಡಿದ್ರೆ ದಾಸವಾಳದ ಗಿಡದಲ್ಲಿ ಚೆನ್ನಾಗೇ ಬಿಡುತ್ತೆ. ಬರೀ ನಾವು ಆ ಗೊಬ್ಬರ ಕೊಟ್ಟು ಈ ಗೊಬ್ಬರ ಕೊಟ್ಟು ಹೂವು ಬರಲಿಲ್ಲ ಅಂತಂದರೆ ಬರಲ್ಲ. ನಾವು ಅದರ ತಕ್ಕನಾಗಿ ಕೇರಿಂಗು ಮಾಡಬೇಕು ಅವಕ್ಕೆ. ಕಾಲ ಕಾಲಕ್ಕೆ ಒಂದು ತಿಂಗ್ಳಿಗೆ ಒಂದು ಸರಿ ಮಣ್ಣು ಲೂಸ್ ಮಾಡಬೇಕು, ಆ ಲಿಕ್ವಿಡ್ಗಳು ಕೊಡಬೇಕು, ಎಲೆ ಕೆಳಗಡೆ ಗಮನಿಸ್ಕೋಬೇಕು. ಈ ಥರ ಎಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಮೇಲೆ ಬಂದಿದ್ದೀನಿ, ಗಲಾಟೆ ಹೂವು ಅವು ಚೆನ್ನಾಗಿದ್ದಾವೆ ಎಲ್ಲ. ಅಂದರೆ ಇವನ್ನ ನಾನು ಹಾಕೇ ಇಲ್ಲ, ಅವಾಗ ಲಾಲ್ಬಾಗಿಂದ ತಂದ ಬೀಜ ಹಾಕಿದ್ದು ಒಣಗಿದಾಗ ಅಲ್ಲಲ್ಲೇ ಉದುರಿಸಿ ಅಲ್ಲಲ್ಲೇ ಉಟ್ಕೊಂಡು ಅಲ್ಲಲ್ಲೇ ಹೂವು ಬಿಡ್ತಾ ಇರೋದವು, ರೀಪಾಟು ಮಾಡಿಲ್ಲ. ಈ ಥರ ಮಾಡ್ಕೊಂಡು ಹೋಗಿದ್ದೀನಿ ಇವಾಗ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ಅರ್ಧಂಬರ್ಧ ನೋಡಬೇಡಿ ದಯವಿಟ್ಟು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ, ಇಲ್ಲ ಅಂದರೆ ಅದು ನಿಮ್ಮದು ಮಾಡಿದ್ದು ವೇಸ್ಟ್ ಆಗುತ್ತೆ. ದಯವಿಟ್ಟು ಒಂದು ವಿಡಿಯೋ ಪೂರ್ತಿ ನೋಡಿಬಿಟ್ಟು ಕಮೆಂಟ್ ಹಾಕಿ. ಆಮೇಲೆ ತುಂಬ ಜನ ನಾನು ಕನೆಕ್ಟ್ ಆಗಿದ್ದೀನಿ ಅಂತಾರೆ, ಆದರೆ ಹೋಗಿ ಚೆಕ್ ಮಾಡಿದರೆ ಕನೆಕ್ಟೇ ಆಗಿರಲ್ಲ. ಈ ಥರ ಯಾರಿಗೂ ಮಾಡಬೇಡಿ ದಯವಿಟ್ಟು, ಬೇಜಾರಾಗುತ್ತೆ. ನಾವು ಹೋಗಿ ಕನೆಕ್ಟಾಗಿ ಅಲ್ಲಿ ನೋಡಿದ್ರೆ ನಮ್ಮದು ನಮಗೆ ಅವ್ರದ್ದು ಕನೆಕ್ಟಾಗಿ ಇರೋದೇ ಇಲ್ಲ, ಆ ಥರ ಆಗೋಗುತ್ತೆ. ಇದು ಸೌಗಂಧಿಕ ಪುಷ್ಪ, ಇದು ಇವಾಗ ಹೂವು ಬರ್ತಾಯಿದೆ, ಆದರೂ ಇದು ಮೊದಲು ಬಂದಿತ್ತು ನೋಡಿ. ನಾವು ಕೆಳಗಡೆ ಕೆಲಸ ನೋಡಿ ಇವಾಗ ಅಷ್ಟು ಹೆಲ್ದಿಯಾಗಿಲ್ಲ ಇದು. ಇದರ ಹೂವು ಬಿಟ್ಟಾದಮೇಲೆ ಆ ರೆಂಬೆ ಕಟ್ ಮಾಡಿಬಿಡಬೇಕು. ಕಟ್ ಮಾಡಿದ್ರೆ ಮತ್ತೆ ಅಲ್ಲಿಂದ ಬರುತ್ತೆ. ಅದಲ್ಲದೆ ಒಂದು ಅಂಜೂರ ಹಣ್ಣು ಹಣ್ಣಾಗಿತ್ತು ಕೆಳಗಡೆ, ಇದ್ರ ಬಗ್ಗೆ ಕೇಳಿದ್ದಾರೆ, ಆದಷ್ಟು ಬೇಗ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ನಾನು. ಹಣ್ಣಾಗಿತ್ತು, ಒಂದೇ ಒಂದು ಇದೆ, ಇನ್ನು ಇದೇ ಲಾಸ್ಟ್ ಹಣ್ಣು, ಇದು ತೆಗೆದೆ ಈ ಗಿಡದಲ್ಲಿ. ಆಮೇಲೆ ಎಲೆ ಇದಕ್ಕೆ ಯಾವ ಥರ ಬೆಸ್ಟ್ ಬರುತ್ತೆ, ಏನು ಇದ್ರ ಕೇರಿಂಗು ಎಲ್ಲ ನಾನು ಇದು ವಿಡಿಯೋ ಮಾಡಿದಾಗ ನಿಮಗೆ ಶೇರ್ ಮಾಡ್ತೀನಿ. ಇದ್ರ ಬಗ್ಗೆ ಕೇಳಿದ್ದಾರೆ. ಆಮೇಲೆ ಇದ್ರ ಧೂಳಿರುತ್ತೆ ಅಂತ ನಾನು ಸ್ವಲ್ಪ ತೊಳಿತೀನಿ. ಹಣ್ಣು ನೋಡಿಸ್ತೀನಿ ನೋಡಿ ಯಾವ ಥರ ಚೆನ್ನಾಗಿದೆ ಅಂತ. ಈ ಥರ ನೀವು ಮನೆಯಲ್ಲೇ ನಾವು ಗಾರ್ಡನಲ್ಲಿಗೆ ಟೆರೆಸ್ ಮೇಲೆ ಹಣ್ಣು, ತರಕಾರಿ, ಹೂವು ಎಲ್ಲ ಬೆಳೆಸ್ಕೋಬೋದು. ಪ್ರಯತ್ನ ಪಟ್ಟರೆ ಫಲ ಸಿಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ನೋಡಿ, ಇದು ಸಿಪ್ಪೆ ತೆಳುವಿದೆ, ಹಣ್ಣು ಒಳಗಡೆ ತಿರುಳು ಜಾಸ್ತಿ ಇದೆ. ಈ ಥರ ಇರಬೇಕು ಹಣ್ಣು. ನಮಸ್ತೆ.